ನಮಸ್ಕಾರ ಸ್ನೇಹಿತರೆ, ನಾನು ಕಿರಣ್. ಈ ಕತೆ ನನ್ನ ಕಾಲೇಜು ದಿನಗಳಲ್ಲಿ ಒಂದು ಸಾಮಾನ್ಯ ಸ್ನೇಹದಿಂದ ಹುಟ್ಟಿದ ಅನಿರೀಕ್ಷಿತ ಸಂಬಂಧದ ಬಗ್ಗೆ.
ಕರ್ನಾಟಕದ ಸುಪ್ರಸಿದ್ಧ ಜ್ಯೋತಿಷರು ಪಂಡಿತ್ ಶ್ರೀ ರುದ್ರೇಶ್ವರ ಭಟ್. ನಿಮ್ಮ ಜೀವನದ ಸಮಸ್ಯೆಗಳಾದ ಪ್ರೀತಿ, ಪ್ರೇಮ, ಹೆಣ್ಣು ಅಥವಾ ಗಂಡು ವಶೀಕರಣ, ಸಂತಾನ, ಕೋರ್ಟ್ ಕೇಸ್, ಸಾಲಬಾಧೆ, ಧನವಶ, ಹಣವಶ, ನಿಮ್ಮ ಯಾವುದೇ ಗುಪ್ತ ಸಮಸ್ಯೆಗಳಿರಲಿ ಕೆಲವೇ ಸಮಯದಲ್ಲಿ ಶಾಶ್ವತ ಪರಿಹಾರ ಮಾಡಿಕೊಡುತ್ತಾರೆ. ಇಂದೇ ಸಂಪರ್ಕಿಸಿ Pandit Shri Rudreshwara Bhat, seven six seven six double one two five six zero, ಏಳು ಆರು ಏಳು ಆರು ಒಂದು ಒಂದು ಎರಡು ಐದು ಆರು ಸೊನ್ನೆ.
ಅದು ಯಾವಾಗ ಪ್ರೀತಿಯಲ್ಲಿದ್ದು ಆಸೆಯನ್ನು ಹುಟ್ಟಿಸಿತು ಅನ್ನೋದನ್ನೇ ನಾನು ಊಹಿಸಿರಲಿಲ್ಲ. ನಾನು ಹೊಸದಾಗಿ ಬೆಂಗಳೂರಿಗೆ ಬಂದಿದ್ದೆ. ಒಂದು ದೊಡ್ಡ ಕಂಪನಿಯಲ್ಲಿ ಕೆಲಸ ಸಿಕ್ಕಿತ್ತು. ನನ್ನ ಊರು ಚಿಕ್ಕದು, ಅಲ್ಲಿಂದ ಇಲ್ಲಿಗೆ ಬರುವುದು ಒಂದು ದೊಡ್ಡ ಬದಲಾವಣೆಯಾಗಿತ್ತು. ಅದೃಷ್ಟವಶಾತ್ ನನ್ನ ಕಾಲೇಜು ಸ್ನೇಹಿತ ರವಿ ಇಲ್ಲಿದ್ದ. ಅವನ ಜೊತೆ ಒಂದು ಅಪಾರ್ಟ್ಮೆಂಟ್ ಶೇರ್ ಮಾಡಿಕೊಳ್ಳಲು ನಿರ್ಧರಿಸಿದೆ. ರವಿ ಒಳ್ಳೆಯ ಗೆಳೆಯ, ಸಹಾಯ ಮಾಡುವ ಗುಣ ಅವನಿಗೆ ಸಹಜವಾಗಿ ಬಂದಿತ್ತು. ಅಪಾರ್ಟ್ಮೆಂಟ್ ನಗರದ ಹೊರವಲಯದಲ್ಲಿತ್ತು, ಆದರೆ ಎಲ್ಲಾ ಸೌಲಭ್ಯಗಳು ಹತ್ತಿರದಲ್ಲೇ ಇದ್ದವು. ರವಿ ಮತ್ತು ನಾನು ಎರಡನೇ ಮಹಡಿಯಲ್ಲಿ ವಾಸಿಸುತ್ತಿದ್ದೆವು. ಮನೆಗೆ ಬಂದ ಮೊದಲ ದಿನವೇ ರವಿ ನನ್ನನ್ನು ಅವನ ಕುಟುಂಬಕ್ಕೆ ಪರಿಚಯಿಸಿದ. ಅವನ ತಂದೆ ತಾಯಿ ಹಳ್ಳಿಯಲ್ಲಿದ್ದರು, ಆದರೆ ಅವನ ತಂಗಿ ಅಂಜಲಿ ಬೆಂಗಳೂರಿನಲ್ಲೇ ಕಾಲೇಜಿನಲ್ಲಿ ಓದುತ್ತಿದ್ದಳು. ಅಂಜಲಿ ನೋಡಲು ತುಂಬಾನೇ ಮುದ್ದಾಗಿದ್ದಳು. ದೊಡ್ಡ ಕಣ್ಣುಗಳು, ತಿಳಿ ಕಂದು ಬಣ್ಣ ಮತ್ತು ಯಾವಾಗಲೂ ಮುಖದಲ್ಲಿ ಒಂದು ಮುಗುಳ್ನಗೆ. ಅವಳ ಮಾತುಗಳು ಮೃದುವಾಗಿದ್ದವು ಮತ್ತು ಅವಳ ಕಣ್ಣುಗಳಲ್ಲಿ ಒಂದು ರೀತಿಯ ಶಾಂತಿ ನೆಲೆಸಿತ್ತು. ನಾನು ಅವಳನ್ನು ನೋಡಿದ ತಕ್ಷಣ ಒಂದು ರೀತಿಯ ಆಕರ್ಷಣೆ ಉಂಟಾಯಿತು, ಆದರೆ ನಾನು ಅದನ್ನು ಗಂಭೀರವಾಗಿ ಪರಿಗಣಿಸಲಿಲ್ಲ. ನಾನು ಫ್ಲಾಟ್ಗೆ ಶಿಫ್ಟ್ ಆಗಿ ಎರಡು ದಿನಗಳಾಗಿತ್ತು. ಕೆಲಸದ ಒತ್ತಡದಿಂದ ನಾನು ಸುಸ್ತಾಗಿದ್ದೆ. ಒಂದು ಸಂಜೆ ನಾನು ನನ್ನ ಲ್ಯಾಪ್ಟಾಪ್ನಲ್ಲಿ ಕೆಲಸ ಮಾಡುತ್ತಿದ್ದೆ. ಆಗ ಅಂಜಲಿ ನನ್ನ ಕೋಣೆಗೆ ಬಂದಳು. ಅವಳ ಕೈಯಲ್ಲಿ ಒಂದು ಕಪ್ ಕಾಫಿ ಇತ್ತು. ಕಿರಣ್, ನೀನು ಕೆಲಸ ಮಾಡ್ತಾ ಇದ್ದೀಯಾ? ನಿನಗೋಸ್ಕರ ಕಾಫಿ ತಂದಿದ್ದೇನೆ. ಅಣ್ಣನಿಗೆ ತಂದಾಗ ನಿನ್ನನ್ನು ನೆನೆಸಿದೆ ಎಂದು ಅವಳು ಹೇಳಿದಳು. ಆ ನಗುವಿನಲ್ಲಿ ಏನೋ ಮೌನದ ಮಾಧುರ್ಯವಿತ್ತು. ನಾನು ಅವಳ ಕಣ್ಣುಗಳನ್ನು ನೋಡಿದೆ. ಅವು ನನ್ನನ್ನು ನೇರವಾಗಿ ನೋಡುತ್ತಿದ್ದವು. ನಾನು ಕಾಫಿ ತೆಗೆದುಕೊಂಡು ಏ ಧನ್ಯವಾದಗಳು ಅಂಜಲಿ ಎಂದೆ. ಅಂದಿನಿಂದ ಅವಳು ದಿನವಿಡೀ ನನ್ನ ಬಗ್ಗೆ ಕಾಳಜಿ ವಹಿಸಲು ಪ್ರಾರಂಭಿಸಿದಳು. ಊಟದ ಸಮಯಕ್ಕೆ ಸರಿಯಾಗಿ ಊಟ ಬಡಿಸುವುದು, ಏನಾದರೂ ಬೇಕಾದರೆ ಕೇಳುವುದು, ಹೀಗೆ ಸಣ್ಣ ಪುಟ್ಟ ವಿಷಯಗಳಲ್ಲಿ ನನ್ನನ್ನು ನೋಡಿಕೊಳ್ಳುತ್ತಿದ್ದಳು. ನಾನು ಅವಳ ಕಾಳಜಿಯನ್ನು ಗಮನಿಸುತ್ತಿದ್ದೆ, ಆದರೆ ನನಗೆ ಅದು ಏಕೆ ಎಂದು ಅರ್ಥವಾಗುತ್ತಿರಲಿಲ್ಲ. ಅವಳು ನನ್ನ ಕಡೆಗೆ ಹೆಚ್ಚು ಗಮನ ಕೊಡುತ್ತಿದ್ದಳು, ಆದರೆ ಅದು ಕೇವಲ ಸ್ನೇಹವೋ ಅಥವಾ ಬೇರೆ ಏನೋ ಎಂದು ನನಗೆ ತಿಳಿದಿರಲಿಲ್ಲ. ಒಂದು ದಿನ ನಾನು ಹಾಲ್ನಲ್ಲಿ ಕುಳಿತುಕೊಂಡು ಪೇಪರ್ ಓದುತ್ತಿದ್ದೆ. ಆಗ ಅಂಜಲಿ ನನ್ನ ಹತ್ತಿರ ಬಂದಳು. ಕಿರಣ್, ನೀನು ಮನಸ್ಸಿನಲ್ಲಿ ಏನೋ ಮುಚ್ಚಿಟ್ಟಿದ್ದೀಯಾ ಅಂತ ಅನಿಸುತ್ತಿದೆ.
ನಾನು ನಿನ್ನ ಜೊತೆ ಸ್ವಲ್ಪ ಹೆಚ್ಚು ಮಾತನಾಡಿದರೆ ನಿನಗೆ ಇಷ್ಟವಿಲ್ಲವೇ ಎಂದು ಕೇಳಿದಳು. ನಾನು ಅವಳ ಪ್ರಶ್ನೆಯಿಂದ ಆಶ್ಚರ್ಯಗೊಂಡೆ. ನಾನು ಅವಳಿಗೆ ಏನು ಹೇಳಬೇಕೆಂದು ನನಗೆ ಗೊತ್ತಾಗಲಿಲ್ಲ. ನನ್ನ ಮನಸ್ಸಿನಲ್ಲಿ ಏನೋ ಗೊಂದಲವಿತ್ತು. ಅದನ್ನು ನಾನು ಅವಳಿಗೆ ಹೇಗೆ ಹೇಳುವುದು ಎಂದು ತಿಳಿಯಲಿಲ್ಲ. ಅಂಜಲಿ ಹತ್ತಿರ ಬಂದು ಹೇಳುತ್ತಾಳೆ, ನೀನು ಮನಸ್ಸಿನಲ್ಲಿ ಏನೋ ಮರೆಮಾಚ್ತಾ ಇದೀಯಾ ಅನ್ನಿಸುತ್ತೆ. ನಾನು ನಿನ್ನ ಜೊತೆ ಸ್ವಲ್ಪ ಹೆಚ್ಚು ಮಾತನಾಡಿದ್ರೆ ನಿನಗೆ ಇಷ್ಟವಿಲ್ಲವಾ? ಅಂಜಲಿ ನನ್ನ ಹತ್ತಿರ ಮಾತನಾಡಲು ಕೇಳಿದಾಗ ನಾನು ಸ್ವಲ್ಪ ತಬ್ಬಿಬ್ಬಾದೆ. ಅವಳಿಗೆ ಏನು ಹೇಳಬೇಕೆಂದು ನನಗೆ ತಿಳಿಯಲಿಲ್ಲ. ನಾನು ಅವಳ ಕಣ್ಣುಗಳನ್ನು ನೋಡಿದೆ. ಅದರಲ್ಲಿ ಒಂದು ರೀತಿಯ ನಿರೀಕ್ಷೆ ಇತ್ತು. ಅಂಜಲಿ, ಹಾಗೇನಿಲ್ಲ, ನಾನು ಸ್ವಲ್ಪ ಕೆಲಸದ ಒತ್ತಡದಲ್ಲಿ ಇದ್ದೇನೆ ಅಷ್ಟೇ. ನೀನು ನನ್ನ ಜೊತೆ ಮಾತನಾಡಿದರೆ ನನಗೆ ಖುಷಿಯಾಗುತ್ತದೆ ಎಂದು ನಾನು ಹೇಳಿದೆ. ಅವಳು ನಕ್ಕಳು. ಆ ನಗುವಿನಲ್ಲಿ ಒಂದು ರೀತಿಯ ಸಮಾಧಾನವಿತ್ತು. ಅವಳು ನನ್ನ ಪಕ್ಕದಲ್ಲಿ ಕುಳಿತುಕೊಂಡಳು. ನನಗೆ ಗೊತ್ತು ನಿನಗೆ ಏನೋ ತೊಂದರೆ ಇದೆ ಅಂತ. ನೀನು ಹೇಳದಿದ್ದರೆ ಹೇಗೆ ಗೊತ್ತಾಗುತ್ತೆ ಎಂದು ಅವಳು ಕೇಳಿದಳು. ನಾನು ಸ್ವಲ್ಪ ಹೊತ್ತು ಸುಮ್ಮನಿದ್ದೆ. ನಂತರ ನಾನು ಅವಳಿಗೆ ನನ್ನ ಊರಿನ ಬಗ್ಗೆ, ನನ್ನ ಕುಟುಂಬದ ಬಗ್ಗೆ ಮತ್ತು ನನ್ನ ಕೆಲಸದ ಬಗ್ಗೆ ಹೇಳಲು ಪ್ರಾರಂಭಿಸಿದೆ. ಅವಳು ಎಲ್ಲವನ್ನೂ ಕೇಳಿಸಿಕೊಂಡಳು ಮತ್ತು ನನಗೆ ಸಮಾಧಾನ ಹೇಳಿದಳು. ಅವಳ ಮಾತುಗಳಲ್ಲಿ ಒಂದು ರೀತಿಯ ಪ್ರೀತಿ ಮತ್ತು ಕಾಳಜಿ ಇತ್ತು. ನನಗೂ ಅಂಜಲಿಯ ಸಾಮೀಪ್ಯದ ಹಂಬಲ ಸ್ವಲ್ಪ ಸ್ವಲ್ಪ ಹೆಚ್ಚಾಗುತ್ತಾ ಹೋಯಿತು. ಅವಳು ಬಟ್ಟೆ ಒಣಗಿಸಲು ಗ್ಯಾಲರಿಗೆ ಬರುವಾಗ ನನ್ನ ದೃಷ್ಟಿ ಸಹಜವಾಗಿಯೇ ಅವಳ ಚೆಲುವಾದ ಮೈಕಟ್ಟು ಮತ್ತು ಸರಳತೆಯ ಕಡೆಗೆ ಸೆಳೆಯುತ್ತಿತ್ತು. ಅವಳ ಉದ್ದನೆಯ ಕೂದಲು, ಸೀರೆಯಲ್ಲಿ ಅವಳ ಸೊಂಟದ ಬಳುಕು ಎಲ್ಲವೂ ನನ್ನನ್ನು ಆಕರ್ಷಿಸುತ್ತಿದ್ದವು. ಒಂದು ದಿನ ಅಂಜಲಿ ತನ್ನ ಮೊಬೈಲ್ ಹುಡುಕಲು ನನ್ನ ಕೋಣೆಗೆ ಬಂದಳು. ನಾನು ನನ್ನ ಡೆಸ್ಕ್ ಮೇಲೆ ಕೆಲಸ ಮಾಡುತ್ತಿದ್ದೆ. ಅವಳು ನನ್ನ ಹತ್ತಿರ ಬಂದಳು ಮತ್ತು ಡೆಸ್ಕ್ ಮೇಲೆ ಮೊಬೈಲ್ ಹುಡುಕಲು ಪ್ರಾರಂಭಿಸಿದಳು. ಅವಳು ತೀವ್ರವಾಗಿ ಮುಂದೆ ಬಾಗಿ ಡೆಸ್ಕ್ ಮೇಲೆ ಮೊಬೈಲ್ ಹುಡುಕುವಾಗ ಅವಳ ಸೀರೆ ಸ್ವಲ್ಪ ಜಾರಿತು ಮತ್ತು ಅವಳ ಬೆನ್ನು ಕಾಣಿಸಿತು. ಆ ಕ್ಷಣದಲ್ಲಿ ನನ್ನ ಉಸಿರಾಟ ಸ್ವಲ್ಪ ಹೆಚ್ಚಾಯಿತು. ಅವಳ ಬೆನ್ನಿನ ಮೇಲಿನ ಮೃದುವಾದ ಚರ್ಮವನ್ನು ನೋಡಿದಾಗ ನನಗೆ ಏನೋ ಒಂದು ರೀತಿಯ ಭಾವನೆ ಉಂಟಾಯಿತು. ಸಾರಿ ಕಿರಣ್, ನಿನಗೆ ತೊಂದರೆ ಆಯಿತಾ ಎಂದು ಅವಳು ಕೇಳಿದಳು. ನಾನು ತಕ್ಷಣವೇ ನನ್ನ ಗಮನವನ್ನು ಬೇರೆಡೆಗೆ ತಿರುಗಿಸಿದೆ. ಇಲ್ಲ, ಪರವಾಗಿಲ್ಲ, ಮೊಬೈಲ್ ಸಿಕ್ಕಿತಾ ಎಂದು ಕೇಳಿದೆ. ಅವಳು ನಕ್ಕಳು. ಸಿಕ್ಕೀತು, ಧನ್ಯವಾದಗಳು ಎಂದು ಹೇಳಿ ಅವಳು ಕೋಣೆಯಿಂದ ಹೊರಟು ಹೋದಳು. ಆದರೆ ಅವಳು ಹೋಗುವಾಗ ಒಂದು ಮಾತನ್ನು ಹೇಳಿದಳು, ನೀನು ಮಾತ್ರ ನನಗೆ ವಿಚಿತ್ರವಾಗಿದ್ದರೂ ಸುರಕ್ಷಿತ ಅನಿಸುತ್ತೀಯಾ? ನಾನು ಆ ಮಾತನ್ನು ಕೇಳಿ ಆಶ್ಚರ್ಯಗೊಂಡೆ. ಅವಳು ನನ್ನ ಬಗ್ಗೆ ಹಾಗೆ ಏಕೆ ಹೇಳಿದಳು ಎಂದು ನನಗೆ ಅರ್ಥವಾಗಲಿಲ್ಲ. ಆದರೆ ಆ ಮಾತು ನನ್ನ ಮನಸ್ಸಿನಲ್ಲಿ ಉಳಿಯಿತು. ಒಂದು ರಾತ್ರಿ ನಾನು ಮಲಗುವ ಕೋಣೆಯಲ್ಲಿ ಕುಳಿತು ಪುಸ್ತಕ ಓದುತ್ತಿದ್ದೆ. ಆಗ ಅಂಜಲಿ ನನ್ನ ಕೋಣೆಗೆ ಬಂದಳು. ಅವಳ ಮುಖದಲ್ಲಿ ಒಂದು ರೀತಿಯ ದುಃಖವಿತ್ತು. ಅವಳು ನನ್ನ ಹತ್ತಿರ ಬಂದಳು ಮತ್ತು ನನ್ನ ಎದೆಯ ಮೇಲೆ ತಲೆ ಇಟ್ಟುಕೊಂಡಳು. ನಾನು ಅವಳನ್ನು ಸಮಾಧಾನಪಡಿಸಲು ಪ್ರಯತ್ನಿಸಿದೆ, ಆದರೆ ಅವಳು ಏನನ್ನೂ ಹೇಳಲಿಲ್ಲ.
ಅವಳ ಎದೆಯ ಹತ್ತಿರ ತಲೆ ಇಟ್ಟು ಅಂಜಲಿ ಮೊಟ್ಟ ಮೊದಲ ಬಾರಿಗೆ ಹೇಳುತ್ತಾಳೆ, ಈ ಮನೆಯಲ್ಲೇ ನಾನೊಬ್ಬಳಾಗಿ ಎಲ್ಲದರ ನಡುವೆ ನಿನ್ನಲ್ಲಿ ಏನೋ ತಾಪವಿದೆ ಅನ್ನಿಸತ್ತೆಯ. ಅಂಜಲಿ ನನ್ನ ಎದೆಯ ಮೇಲೆ ತಲೆ ಇಟ್ಟುಕೊಂಡು ಮಲಗಿದ್ದಳು. ನಾನು ಅವಳ ತಲೆಯನ್ನು ನಿಧಾನವಾಗಿ ಸವರಿದೆ. ಅವಳು ನನ್ನ ಹತ್ತಿರ ಎಷ್ಟು ಮುಕ್ತವಾಗಿದ್ದಾಳೆ ಎಂದು ನನಗೆ ಆಶ್ಚರ್ಯವಾಯಿತು. ರವಿ ನನ್ನ ಸ್ನೇಹಿತ ಮತ್ತು ಅಂಜಲಿ ಅವನ ತಂಗಿ. ನಾನು ಅವಳೊಂದಿಗೆ ಈ ರೀತಿ ಇರುವುದು ಸರಿಯಲ್ಲ ಎಂದು ನನಗೆ ತಿಳಿದಿತ್ತು, ಆದರೆ ನಾನು ಅವಳನ್ನು ದೂರ ತಳ್ಳಲು ಸಾಧ್ಯವಾಗಲಿಲ್ಲ. ಅಂಜಲಿ ನನಗಿಂತಲೂ ಹೆಚ್ಚು ಮುಕ್ತವಾಗಿ ವರ್ತಿಸುತ್ತಿದ್ದಳು. ಅವಳ ನೋಟ, ಅವಳು ತಿಂಡಿ ಕೊಡುವ ರೀತಿ ಎಲ್ಲವೂ ನನಗೆ ಏನನ್ನೋ ತಿಳಿಸುತ್ತಿವೆ ಎಂದು ಅನಿಸುತ್ತಿತ್ತು. ಅವಳು ನನ್ನ ಕಡೆಗೆ ಆಕರ್ಷಿತಳಾಗಿದ್ದಾಳೆ ಎಂದು ನನಗೆ ಅರ್ಥವಾಗುತ್ತಿತ್ತು, ಆದರೆ ನಾನು ಏನು ಮಾಡಬೇಕೆಂದು ತಿಳಿಯುತ್ತಿರಲಿಲ್ಲ. ಒಂದು ದಿನ ರಾತ್ರಿ ಕರೆಂಟ್ ಹೋಯಿತು. ಇಡೀ ಅಪಾರ್ಟ್ಮೆಂಟ್ ಕತ್ತಲೆಯಲ್ಲಿ ಮುಳುಗಿತು. ರವಿ ಯಾವುದೋ ಕೆಲಸದ ಮೇಲೆ ಹೊರಗೆ ಹೋಗಿದ್ದ, ಹಾಗಾಗಿ ನಾನು ಮತ್ತು ಅಂಜಲಿ ಮಾತ್ರ ಮನೆಯಲ್ಲಿದ್ದೆವು. ನಾವು ಇಬ್ಬರೂ ಹಾಲ್ನಲ್ಲಿ ಕುಳಿತುಕೊಂಡೆವು. ಮೊಬೈಲ್ ಫ್ಲ್ಯಾಶ್ ಲೈಟ್ ಆನ್ ಮಾಡಿ ಅದರ ಬೆಳಕಿನಲ್ಲಿ ಮಾತನಾಡಲು ಪ್ರಾರಂಭಿಸಿದೆವು. ಕತ್ತಲೆಯಲ್ಲಿ ಒಬ್ಬರಿಗೊಬ್ಬರು ಹತ್ತಿರವಾಗುತ್ತಿದ್ದೆವು. ನಾನು ನನ್ನ ಬಾಲ್ಯದ ಬಗ್ಗೆ ಮಾತನಾಡಿದೆ, ನನ್ನ ಕನಸುಗಳ ಬಗ್ಗೆ ಹೇಳಿದೆ. ಅವಳು ತನ್ನ ಕಾಲೇಜಿನ ಅನುಭವಗಳನ್ನು ಹಂಚಿಕೊಂಡಳು, ತನ್ನ ಭವಿಷ್ಯದ ಯೋಜನೆಗಳ ಬಗ್ಗೆ ಮಾತನಾಡಿದಳು. ಕತ್ತಲೆಯಲ್ಲಿ ನಾವು ಒಬ್ಬರಿಗೊಬ್ಬರು ತೆರೆದುಕೊಳ್ಳುತ್ತಿದ್ದೆವು. ನಾನು ಮಾತನಾಡುತ್ತಿರುವಾಗ ಅಂಜಲಿ ತನ್ನ ಕೈಯನ್ನು ನನ್ನ ಕೈ ಮೇಲೆ ಇಟ್ಟಳು. ಅದು ಒಂದು ರೀತಿಯ ಬಹುಮಾನ ನೀಡಿದಂತೆ ಇತ್ತು. ಬೆನ್ನಿಗಿಂತ ಬೆರಳ ತುದಿಯ ಸ್ಪರ್ಶದೊಳಗೆ ಒಂದು ರೀತಿಯ ವಿದ್ಯುತ್ ಸಂಚಾರ ಉಂಟಾಯಿತು. ನನ್ನ ದೇಹದಲ್ಲಿ ಒಂದು ನಡುಕ ಉಂಟಾಯಿತು. ಅವಳು ನಿಧಾನವಾಗಿ ಕೇಳಿದಳು, ನೀನು ಒಬ್ಬಂಟಿಯಾದಾಗ ನನ್ನ ಬಗ್ಗೆ ಏನು ಯೋಚಿಸುತ್ತೀಯಾ? ನಾನು ಅವಳ ಪ್ರಶ್ನೆಗೆ ಉತ್ತರಿಸಲು ಸಾಧ್ಯವಾಗಲಿಲ್ಲ. ನಾನು ಅವಳ ಬಗ್ಗೆ ಏನು ಯೋಚಿಸುತ್ತೇನೆ ಎಂದು ನನಗೆ ತಿಳಿದಿರಲಿಲ್ಲ. ನಾನು ಅವಳನ್ನು ಇಷ್ಟಪಡುತ್ತೇನೆ, ಆದರೆ ಅದು ಪ್ರೀತಿಯೋ ಅಥವಾ ಆಕರ್ಷಣೆಯೋ ಎಂದು ನನಗೆ ತಿಳಿದಿರಲಿಲ್ಲ. ನಾವು ಸ್ವಲ್ಪ ಹೊತ್ತು ಮೌನವಾಗಿ ಕುಳಿತಿದ್ದೆವು. ನಂತರ ಅವಳು ಮತ್ತೆ ಮಾತನಾಡಿದಳು. ಅವಳು ನನ್ನ ಕಿವಿಯಲ್ಲಿ ಕುಸಿಯುತ್ತಾ ಹೇಳಿದಳು, ನೀನು ನನ್ನ ಪಕ್ಕದಲ್ಲಿ ಮಲಗಿದರೂ ನಾನು ಎದ್ದು ಹೋಗುವುದಿಲ್ಲ. ಏ. ಅಂಜಲಿ ನನ್ನ ಕಿವಿಯಲ್ಲಿ ಆ ಮಾತು ಹೇಳಿದಾಗ ನನ್ನ ದೇಹದಲ್ಲಿ ಒಂದು ರೀತಿಯ ಕಂಪನ ಉಂಟಾಯಿತು. ನಾನು ಅವಳನ್ನು ಏನು ಹೇಳಬೇಕೆಂದು ತಿಳಿಯಲಿಲ್ಲ. ಅವಳ ಮಾತುಗಳಲ್ಲಿ ಒಂದು ರೀತಿಯ ಆಹ್ವಾನವಿತ್ತು. ಅವಳು ನನ್ನನ್ನು ಬಯಸುತ್ತಿದ್ದಾಳೆ ಎಂದು ನನಗೆ ಅರ್ಥವಾಯಿತು. ಅವಳು ತನ್ನ ದೇಹದ ಬಯಕೆಯನ್ನು ನನ್ನ ಮುಂದೆ ತೆರೆದಿಟ್ಟಿದ್ದಳು. ಆ ರಾತ್ರಿ ಪ್ರೀತಿ ಎಂಬ ಪದವಿರಲಿಲ್ಲ, ಆದರೆ ನನ್ನ ಎದೆಯಲ್ಲಿ ಶರಣಾದ ಅಂಜಲಿ ಸಂಪೂರ್ಣವಾಗಿ ತನ್ನನ್ನು ಮುಕ್ತಗೊಳಿಸಿದಳು. ನಾವು ಇಬ್ಬರೂ ಮೌನವಾಗಿದ್ದೆವು. ನಂತರ ನಾನು ಅವಳನ್ನು ನನ್ನ ತೋಳುಗಳಲ್ಲಿ ಬಿಗಿಯಾಗಿ ಅಪ್ಪಿಕೊಂಡೆ. ಅವಳು ನನ್ನನ್ನು ಮತ್ತಷ್ಟು ಹತ್ತಿರಕ್ಕೆ ಸೆಳೆದುಕೊಂಡಳು. ನಾನು ಅವಳ ತುಟಿಗಳನ್ನು ಮುತ್ತಿಟ್ಟೆ. ಅವಳು ನನ್ನ ಮುತ್ತಿಗೆ ಪ್ರತಿಕ್ರಿಯಿಸಿದಳು. ನಮ್ಮ ಮುತ್ತುಗಳು ತೀವ್ರವಾಗುತ್ತಿದ್ದವು ಮತ್ತು ನಮ್ಮ ದೇಹಗಳು ಒಂದಕ್ಕೊಂದು ತಾಗುತ್ತಿದ್ದವು. ಅವಳ ಮುಚ್ಚಿದ ಕಣ್ಣುಗಳು, ಬಿಚ್ಚಿದ ಉಸಿರು, ಬೆರಳುಗಳ ನವಿರಾದ ಸ್ಪರ್ಶ.
ಹಾಸಿಗೆಯ ಮೇಲೆ ಒಂದು ಸುಶ್ರುತವಾದ ಸಂಬಂಧ ಮೂಡಿತು. ನಾವು ಹತ್ತಿರ ಬಂದೆವು, ಬಿಸಿಯಾದ ಕಣ್ಣುಗಳಿಂದ ಮೌನದ ತಾಳಗಳಲ್ಲಿ ಒಂದು ಕ್ಷಣದ ಪ್ರೀತಿ ಮೂಡಿಸಿದೆವು. ಆ ರಾತ್ರಿ ನಾವು ಪ್ರೇಮಿಗಳಂತೆ ವರ್ತಿಸಿದೆವು. ನಾವು ಒಬ್ಬರಿಗೊಬ್ಬರು ನಮ್ಮ ದೇಹಗಳನ್ನು ಅರ್ಪಿಸಿಕೊಂಡೆವು. ಅದು ಒಂದು ರೀತಿಯ ಮರೆಯಲಾಗದ ರಾತ್ರಿಯಾಗಿತ್ತು. ಆದರೆ ಬೆಳಿಗ್ಗೆ ಎಲ್ಲವೂ ಬದಲಾಯಿತು. ನಾನು ಎಚ್ಚರವಾದಾಗ ಅಂಜಲಿ ನನ್ನ ಪಕ್ಕದಲ್ಲಿ ಇರಲಿಲ್ಲ. ನಾನು ಅವಳನ್ನು ಹುಡುಕಲು ಪ್ರಾರಂಭಿಸಿದೆ, ಆದರೆ ಅವಳು ಎಲ್ಲಿಯೂ ಕಾಣಿಸಲಿಲ್ಲ. ನಂತರ ರವಿ ನನ್ನ ಕೋಣೆಗೆ ಬಂದ. ಅವನ ಮುಖ ಗಂಭೀರವಾಗಿತ್ತು. ಕಿರಣ್, ನೀನು ಏನು ಮಾಡಿದೆ ಎಂದು ನಿನಗೆ ತಿಳಿದಿದೆಯೇ ಎಂದು ಅವನು ಕೇಳಿದ. ನಾನು ಅವನಿಗೆ ರಾತ್ರಿ ನಡೆದ ಎಲ್ಲವನ್ನೂ ಹೇಳಿದೆ. ಅವನು ನನ್ನ ಮಾತನ್ನು ಕೇಳಿ ಕೋಪಗೊಂಡನು. ನೀನು ನನ್ನ ತಂಗಿಯನ್ನು ಬಳಸಿಕೊಂಡಿದ್ದೀಯಾ? ನಾನು ನಿನ್ನನ್ನು ಎಂದಿಗೂ ಕ್ಷಮಿಸುವುದಿಲ್ಲ ಎಂದು ಹೇಳಿ ಅವನು ಅಲ್ಲಿಂದ ಹೊರಟು ಹೋದನು. ನಾನು ಏನು ಮಾಡಬೇಕೆಂದು ತಿಳಿಯದೆ ಕಂಗಾಲಾದೆ. ನಾನು ನನ್ನ ಸ್ನೇಹಿತನನ್ನು ಮತ್ತು ಅವನ ತಂಗಿಯನ್ನು ನೋಯಿಸಿದ್ದೆ. ನಾನು ಮಾಡಿದ ತಪ್ಪಿಗೆ ನನಗೆ ಪಶ್ಚಾತ್ತಾಪವಾಯಿತು. ನಾನು ಅಂಜಲಿಯನ್ನು ಹುಡುಕಲು ಹೋದೆ, ಆದರೆ ಅವಳು ಸಿಗಲಿಲ್ಲ. ಅವಳು ತನ್ನ ಊರಿಗೆ ಹೋಗಿದ್ದಳು ಎಂದು ನನಗೆ ತಿಳಿಯಿತು. ನಾನು ಅವಳಿಗೆ ಕರೆ ಮಾಡಲು ಪ್ರಯತ್ನಿಸಿದೆ, ಆದರೆ ಅವಳು ನನ್ನ ಕರೆಗಳನ್ನು ಸ್ವೀಕರಿಸಲಿಲ್ಲ. ನಾನು ಅವಳಿಗೆ ಸಂದೇಶಗಳನ್ನು ಕಳುಹಿಸಿದೆ, ಆದರೆ ಅವಳು ಉತ್ತರಿಸಲಿಲ್ಲ. ನಾನು ಮಾಡಿದ ತಪ್ಪಿಗೆ ನಾನು ಶಿಕ್ಷೆ ಅನುಭವಿಸುತ್ತಿದ್ದೆ. ನಾನು ನನ್ನ ಸ್ನೇಹಿತನನ್ನು ಮತ್ತು ಅವನ ತಂಗಿಯನ್ನು ಕಳೆದುಕೊಂಡಿದ್ದೆ. ನಾನು ಎಂದಿಗೂ ಸಂತೋಷವಾಗಿರಲು ಸಾಧ್ಯವಿಲ್ಲ ಎಂದು ನನಗೆ ಅನಿಸಿತು. ಈ ಸಂಬಂಧಕ್ಕೆ ಹೆಸರಿಲ್ಲ. ಆದರೆ ನಾನಿಂದು ಪ್ರತಿ ಸಲ ಆ ಮನೆಯ ಹತ್ತಿರ ಹೋದಾಗ ಅವಳ ಬೆಚ್ಚಗಿನ ನಗೆಯ ಪ್ರತಿಬಿಂಬ ನನ್ನ ಕಣ್ಣಿನಲ್ಲಿ ಬರುವುದು ನಿಜ. ಕೇವಲ ಕಾಲ್ಪನಿಕ ಕತೆ. ಯಾವುದೇ ವ್ಯಕ್ತಿ ಅಥವಾ ಘಟನೆಯನ್ನು ಹೋಲುವಂತಿದ್ದರೆ ಅದು ಕೇವಲ ಕಾಕತಾಳೀಯ. ಫ್ರೆಂಡ್ಸ್, ಈ ಕತೆ ನಿಮಗೆ ನಿಜಕ್ಕೂ ನಂಟಾಗಿ ಅನಿಸಿತಾ? ಅಂದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ಇನ್ನು ನಿಜವಾದ ಬದುಕಿನೊಳಗಿನ ಎಳೆಯ ಪ್ರೇಮದ ಕತೆಗಳಿಗಾಗಿ ನಮ್ಮ ಜೊತೆಗೆ ಇರಿಯ.